ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷನ್ನಃ ಅಮ್ಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾದನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ಮನಿಮಗ ಹನುಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಕ್ರಮವರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಶಾಂತಿ ಪರ್ವದ ತೊಂಬತ್ತನೆಯ ಪ್ರವಚನ. ಮುಖ್ಯವಾಗಿ ಧರ್ಮರಾಜನ ಪ್ರಶ್ನೆಗಳಿಗೆ ಭೀಷ್ಮರ ಉತ್ತರ, ಅದರಲ್ಲಿಯೂ ಮೊದಲಿಗೆ ರಾಜಧರ್ಮಗಳ ಬಗ್ಗೆ ಧರ್ಮರಾಜ ಅನೇಕ ಆಯಾಮಗಳಲ್ಲಿ ಆಂಗಲ್ಸ್ ಚಿಂತನೆಗಳನ್ನು ಇಡ್ತಾ ಇದ್ದಾನೆ, ನಡೆಸ್ತಾ ಇದ್ದಾನೆ. ಹಾಗಾಗಿ ಧರ್ಮರಾಜ ಕೇಳುತ್ತಾನೆ, ಅತ ತಾತ ಸದಾ ಸರ್ವಾಹ ಶಸ್ತ್ರಮಾದತೆ ಪ್ರಜಾ. ಅತ ತಾತ ಯದಾ ಸರ್ವಾಹ, ಎಲ್ಲ ಪ್ರಜೆಗಳು ಒಂದೊಮ್ಮೆ ದೊಣ್ಣೆ ಹಿಡ್ಕೊಂಡ್ರೆ, ಅಂದ್ರೆ ಶಸ್ತ್ರಮಾದದಿಂದ ಹೋರಾಟವನ್ನು ನಡೆಸಿದ್ರೆ ಅಂತ. ಯಾಕೆ ಏನು ಕೇಳಿದ್ರೆ, ಕ್ಷತ್ರಸ್ಯ ಕ್ಷೀಯತೆ ಬಲಂ, ಅಲ್ಲಿನ ರಾಜನಿಗೆ ಬಲ ಇಲ್ಲ ಅಂತ ಆಗಿಬಿಟ್ರೆ, ಹಾಗಾಗಿ ವಿತ್ಕ್ರಾಮಂತಿ ಸ್ವಧರ್ಮೇಭ್ಯ, ಎಲ್ಲರೂ ಸಹ ಧರ್ಮವನ್ನು ತೊರೆದು ಬಿಟ್ಟು ಸಿಕ್ಕಾಬಟ್ಟೆ ನಡೆಸಿಕೊಡ್ತಾರೆ, ರಾಜನಲ್ಲಿ ಪವರ್ ಇಲ್ಲ. ಹೀಗಾಗಿ ಇಂತಹ ಸಂದರ್ಭದಲ್ಲಿ ತದಾ ತ್ರಾತಾತು ಕೋನು ಸ್ಯಾತ್ ಕೋ ಧರ್ಮ ಕಿಂ ಪರಾಯಣಂ, ಆಗ ರಕ್ಷಿಸುವವರು ಯಾರು ನಮ್ಮನ್ನು, ಯಾರನ್ನು ರಕ್ಷಿಸ್ತಾರೆ, ದೇಶದ ಕಥೆ ಏನು, ಏನು ಧರ್ಮ, ಏನು ಅನುಕೂಲ, ಏನು ವ್ಯವಸ್ಥೆ ಅಂತ ಬಹಳ ಚೆನ್ನಾಗಿ ಪ್ರಶ್ನೆ ಕೇಳುತ್ತಾನೆ. ಒಂದೊಮ್ಮೆ ಕ್ಷತ್ರಿಯರಲ್ಲಿ ಒಂದೊಮ್ಮೆ ಬಲ ಇಲ್ಲದೆ ಹೋದಲ್ಲಿ ಹೇಗೆ ಅಂತ. ಹಿಂದಿನ ಚಿಂತನೆಗೆ ಮುಂದರಿಕೆಯ ಯೋಚನೆಗಳು ಇದು ಬ್ರಹ್ಮಬಲದ ಮೇಲೆ ಅನುಸಂಧಾನಕ್ಕಾಗಿ. ಹಾಗಾಗಿ ಮೊದಲಿಗೆ ಭೀಷ್ಮರು ಹೇಳುತ್ತಾರೆ, ಒಳ್ಳೆ ರೀತಿಯಿಂದ ಆ ರಾಜನನ್ನು ಗಟ್ಟಿಗನನ್ನಾಗಿಸಬೇಕು ಬ್ರಾಹ್ಮಣರು ಅಂತ ಹೇಳಿಬಿಡ್ತಾನೆ. ಅದಕ್ಕೆ ಬೇಕಾಗಿರತಕ್ಕ ನಮೂನೆಗಳು ಅಂದ್ರೆ ದಾನೇನ, ತಪಸ, ಯಜ್ಞೈ, ಅದ್ರೋಹೇಣ, ದಮೇನ ಚ. ಮುಖ್ಯವಾಗಿ ಪ್ರಾಯಶ್ಚಿತ್ತ ದಾನಗಳು ಅನೇಕ ರೀತಿಯಲ್ಲಿ. ಇದರಿಂದ ಅವನಲ್ಲಿ ಬಂದಿರತಕ್ಕಂತಹ ಏನೋ ಒಂದು ದೋಷಗಳು, ಅಭಿಭವಗಳು ಅದು ಇಲ್ಲ ಆಗ್ತವೆ. ಇದು ಒಂದು ಮುಖ. ಇನ್ನೊಂದು ಅಂದ್ರೆ ದಾನದಿಂದಾಗಿ ವಿಶೇಷ ಜನರು ಆ ವಸ್ತುಗಳ ಪ್ರಯೋಗದಿಂದಾಗಿ ತಮ್ಮ ಬದುಕಿನಲ್ಲಿ ಬಹಳ ಚೆನ್ನಾಗಿ ಸಂತೋಷವನ್ನು ಪಡುವುದರಿಂದ ಅದು ರಾಜಗಾಮಿ ಆಗ್ತದೆ ಆ ಪುಣ್ಯಗಳು. ಹೀಗೊಂದು ಲೆಕ್ಕ. ಇನ್ನೊಂದು ತಪಸ್ಸು. ಇದಕ್ಕಾಗಿ ಜಪ, ತಪ, ಅನುಷ್ಠಾನ, ಪೂಜೆ, ಪುನಸ್ಕಾರ ಇವನ್ನೆಲ್ಲ ಮಾಡುದು, ವ್ರತ ನಿಯಮಗಳನ್ನೆಲ್ಲ ನಡೆಸಿಕೊಡುವುದು. ಆ ತಪಸ್ಸಿನ ಶಕ್ತಿಯಿಂದಾಗಿ ರಾಜಗಟ್ಟಿ ಆಗ್ತಾನೆ. ಮತ್ತೆ ಮಾಮೂಲಿ ನಾವೆಲ್ಲ ಮಾಡ್ತಾ ಇದ್ದೇವಲ್ಲ, ಎಲ್ಲ ಕಡೆ ಆಗುವಂಥದ್ದು ಇವತ್ತು ನಿಂತದ್ದು ದಾನ ತಪಸ್ಸಿಗಿಂತ ಯಜ್ಞಗಳು, ಅನೇಕ ಬಗೆಯ ಯಾಗಗಳು. ಮುಖ್ಯವಾಗಿ ಆರೋಗ್ಯಕ್ಕಾಗಿ ರಾಜನಿಗೆ ಬಲವೃದ್ಧಿ ಆಗಲಿಕ್ಕೋಸ್ಕರ ಧನ್ವಂತರಿ, ಶತ್ರು ವಿನಾಶಕ್ಕಾಗಿ ನರಸಿಂಹ, ದುರ್ಗೆ ಇಂತಾದ ಮುಂತಾದ ರೀತಿಯಲ್ಲಿನ ಬಹಳ ದೊಡ್ಡ ಮಟ್ಟಿನ ಯಾಗಗಳು ಅದನ್ನು ನಡೆಸಿಕೊಡಬೇಕು ಅಂತ ಹೇಳ್ತಾರೆ ಯಜ್ಞಗಳಿಂದ. ಹಾಗೆ ಅದ್ರೋಹೇಣ, ಆದಷ್ಟು ಪ್ರೀತಿಯನ್ನು ಹಬ್ಬುವುದು. ದ್ವೇಷ, ದ್ರೋಹ ಇದರಿಂದ ಇನ್ನಷ್ಟು ಗಲಾಟೆಗಳು, ಏರುಪೇರುಗಳಾಗ್ತವೆ. ಹಾಗಾಗಿ ಆದಷ್ಟು ಶಾಂತಿಯನ್ನು ಕಾಪಾಡುವ ಮೂಲಕ, ಮತ್ತೆ ದಮ ನಿಗ್ರಹಗಳು, ತಾವು ತಾವು ಸ್ವೇಚ್ಛಾಚಾರೆಯನ್ನು ನಡೆಸದೇ ಇರುವಂತೆ ಕಂಟ್ರೋಲಿಂಗ್, ಸೆಲ್ಫ್ ಕಂಟ್ರೋಲಿಂಗ್, ಅವರವರ ಪಾಡಿಗೆ ಆದಷ್ಟು ಶಾಂತತೆಯನ್ನು, ನೆಮ್ಮದಿಯನ್ನು ಉಳಿಸಿಕೊಳ್ಳುವಂತೆ ಅವರೊಬ್ಬರೇ ಅವರವರೇ ಹೀಗೆ ಮಾಡಿಕೊಂಡಾಗ ಬ್ರಾಹ್ಮುಕಾಹ ಪ್ರಮುಖಾಹ ಬ್ರಾಹ್ಮಣ ಪ್ರಮುಖಾಹ ವರ್ಣಾಹ ಕ್ಷೇಮಮಿಚ್ಛೆಯು ಆತ್ಮನ. ಪ್ರತಿಯೊಬ್ಬರೂ ಅವರವರ ಪಾಳಯದಲ್ಲಿ ಸುಖ ಸಮೃದ್ಧಿಯನ್ನು, ಶಾಂತಿ ಸಮಾಧಾನವನ್ನು ಇಷ್ಟಪಡುತ್ತಾರೆ. ಅದರಲ್ಲಿ ಯಾರಲ್ಲಿ ಭಾರಿ ಗಟ್ಟಿತನ ಇದೆ, ವೇದದ ಬಲ ಇದೆ, ಮಂತ್ರದ ಬಲ, ತೇಷಾಂ ಯೇ ವೇದ ಬಲಿನಃ ತ ಉತ್ಥಾಯ ಸಮಂತತಃ ರಾಜ್ಞಃ ಬಲಂ ವರ್ಧಯೇಯು ಮಹೇಂದ್ರ ಸೇವ ದೇವತಾ. ಉದಾಹರಣೆ ಹೇಳ್ತಾರೆ ಭೀಷ್ಮರು, ಮಹೇಂದ್ರ ಸೇವ ದೇವತಾ. ಇಂದ್ರನಿಗೆಲ್ಲ ದೇವತೆಗಳು ಸೇರಿ ಅವನಿಗೆ ಬೆಂಬಲ ಕೊಟ್ಟು ಅವನನ್ನು ಎದ್ದು ನಿಲ್ಲಿಸಿ ಹೋರಾಡುವಂತೆ ಮಾಡಿ ಗೆಲ್ಲುವಂತೆ ನಡೆಸ್ತಾರಲ್ಲ, ಹಾಗೆ ನೋಡಿ ರಾಜ ಅವನನ್ನು ಎಲ್ಲ ಬ್ರಾಹ್ಮಣರು ತಮ್ಮ ವೇದದ ಬಲದಿಂದ, ಬ್ರಹ್ಮ ಬಲದಿಂದ, ವಾಸ್ತವವಾಗಿ ಶಾಸ್ತ್ರದ ಗಟ್ಟಿತನದಿಂದ, ಮುಖ್ಯವಾಗಿ ಮಂತ್ರಗಳನ್ನೇ ಬಳಸಿಕೊಂಡು ಎನ್ನುವ ನೆಲೆಯಲ್ಲಿ ಅದರ ವಿವರಣೆಯನ್ನು ಕೊಡ್ತಾರೆ ಭೀಷ್ಮರು. ಮತ್ತೆ ಹಾಗೆ ಎಲ್ಲರೂ ಸೇರಿಕೊಂಡು ರಾಜನನ್ನು ಭದ್ರಪಡಿಸಬೇಕು. ಇದರಿಂದ ರಾಜ ಭದ್ರನಾಗಿ ಬಿಟ್ರೆ, ಜೋರಾಗಿ ಬಿಟ್ರೆ ಜಯಿಸ್ತಾನೆ. ಜಯಿಸಿದ್ದಂತರ ಸ್ವಧರ್ಮಗಳು ತನ್ನಷ್ಟಕ್ಕೆ ನೆಲೆಗೊಳ್ಳುತ್ತಾವೆ. ರಾಜನ ವೀರತನದಿಂದಾಗಿ ಅವರವರ ಅವರವರ ಕೆಲಸ ಮಾಡ್ತಾರೆ.
ಒಂದೊಮ್ಮೆ ರಾಜ ಕುಂಠಿತನಾಗಿಕೊಂಡಾಗ ಲೋಕದಲ್ಲಿ ಎಲ್ಲರೂ ಗಲಭೆಯನ್ನು ಎಬ್ಬಿಸ್ತಾರೆ ಅಂತಾದರೆ ಅದೇನ್ರಿ ನಾನು ಉನ್ಮ ಉನ್ಮರ್ಯಾದೆ ಪ್ರವೃತ್ತೇತು ಅಂತ ಸಿಕ್ಕಾಬಟ್ಟೆ ಹದ್ದು ಮೀರಿ ವ್ಯವಸ್ಥೆಯನ್ನು ತಪ್ಪಿಸಿಕೊಂಡನ್ನ ದಸ್ಯಭಿಹಿ ಸಂಕರೇ ಕೃತೆ, ಎಲ್ಲ ಕಳ್ಳರು ಸೇರುವುದು, ಹಾಳು ಮಾಡುವುದು, ಧರ್ಮ ಭ್ರಷ್ಟತೆಯನ್ನು ನಡೆಸುವುದು, ಜಾತಿ ವ್ಯವಸ್ಥೆಯಲ್ಲಿ ಕೆಡಿಸುವ ಈ ರೀತಿಯಾಗಿ ವಿಚಿತ್ರವಾದಂತಹ ಧರ್ಮ ಸಂಕರಗಳು, ವರ್ಣ ಸಂಕರಗಳು, ಜಾತಿ ಸಂಕರಗಳು, ವ್ಯವಸ್ಥೆಗಳು ಎಲ್ಲ ಒಂದರ ಮೇಲೊಂದು ಬಿದ್ದುಕೊಂಡರೆ, ತಪ್ಪಿಕೊಂಡರೆ, ಅವ್ಯವಸ್ಥೆಯನ್ನು ನಡೆಸಿಕೊಟ್ಟರೆ ಆಗ ಸರ್ವೇ ವರ್ಣಾಹ ನದುಷ್ಯೇಯು ಶಸ್ತ್ರವಂತಹ ಯುಧಿಷ್ಠಿರ. ಯಾವ ಜಾತಿಯವರಾದರೂ ಆಗ ಹೋರಾಟಕ್ಕೆ ಇಳಿದು ಬಿಟ್ಟರೆ ಏನು ತಪ್ಪಿಲ್ಲ. ಒಟ್ಟು ಕಳ್ಳರನ್ನು ಮಟ್ಟ ಹಾಕಬೇಕು, ಧರ್ಮ ಉಚ್ಛೇದ ಮಾಡುವವರನ್ನು ಒಮ್ಮೆ ನಿಗ್ರಹಿಸಬೇಕು, ಈ ಚೌಕಟ್ಟುಗಳನ್ನು ಹರಿದವರನ್ನು ಒಂದು ಸರ್ತಿಗೆ ಬೊಗ್ಗು ಬಡಿಯುವಂತಾಗಲಿಕ್ಕೆ ಅಂತಹ ಸಂದರ್ಭದಲ್ಲಿ ಯಾರೂ ಆಯುಧ ಹಿಡಿದು ಹೋರಾಟ ಮಾಡಿದ್ದಕ್ಕೆ ಏನು ತಪ್ಪಿಲ್ಲ ಅಂತ ಧರ್ಮರಾಜನ ನೇರ ಪ್ರಶ್ನೆಗೆ ಎಲ್ಲರೂ ಆಯುಧ ಹಿಡಿದ್ರೆ ಏನಾಗುತ್ತೆ ಏನಾಗುತ್ತೆ ಕಳ್ಳರ ಕಾಕರು ಬಂದಾಗ ಹಿಡಿದ್ರೆ ಏನ್ ತಪ್ಪಾಗತ್ತೆ ಅಂತ ನೋಡಿ. ಕ್ಷತ್ರಿಯ ಮಾತ್ರ ಹೊಡಿಬೇಕು, ಬ್ರಾಹ್ಮಣ ಹೊಡಿಲಿಕ್ಕಿಲ್ಲ, ವೈಶ್ಯ ಹೊಡಿಲಿಕ್ಕಿಲ್ಲ, ಹಾಗೇನು ಮಾಡ್ಲಿಕ್ಕಿಲ್ಲ. ಕಳ್ಳರು ಬಂದಾಗ ಯಾರು ಹೊಡಿಬೋದು? ಸಮಾಜವನ್ನು ಅವರು ಉಚ್ಛೇದ ಮಾಡ್ತಾರೆ ಅಂದ್ರೆ ಅವರನ್ನು ಬಡಿಲೇಬೇಕು, ಮಟ್ಟ ಹಾಕ್ಲೇಬೇಕು ಅಂತ ಅಲ್ಲ. ಈಗ ಧರ್ಮರಾಜ ಮತ್ತೊಂದು ಪ್ರಶ್ನೆ. ಈಗ ಬ್ರಹ್ಮಬಲದಿಂದ, ಬ್ರಾಹ್ಮಣರಿಂದಾಗಿ, ವಿಶೇಷವಾಗಿ ವೇದದ ಶಕ್ತಿಯಿಂದಾಗಿ ರಾಜರಿಗೆ ನಾವು ಶಕ್ತ್ಯಾಧಾನ ಮಾಡುತ್ತೇವೆ, ಅವರನ್ನು ಎದ್ದು ನಿಲ್ಲಿಸ್ತೇವೆ ಅಂತ ಹೇಳಿಬಿಟ್ರೆ, ಅವರು ಕುಂಠಿತನಾದ್ರೆ ಅವರಿಂದಲೇ ಬ್ರಹ್ಮವರ್ಗಕ್ಕೆ ತೊಂದರೆ ಆದ್ರೆ ಏನ್ ಮಾಡುವ? ಅಥಚೇತ್ ಸರ್ವತಃ ಕ್ಷತ್ರಂ ಪ್ರದುಷ್ಯೇತ್ ಬ್ರಾಹ್ಮಣಂ ಪ್ರತಿ. ಬ್ರಾಹ್ಮಣ ವರ್ಗದ ಮೇಲೆ ಕ್ಷತ್ರಿಯರೇ ಒಂದೊಮ್ಮೆ ದೌರ್ಜನ್ಯವನ್ನು ತೋರಿಸಿಬಿಟ್ರೆ ಇದರ ಗತಿ ಏನಾಗತ್ತೆ? ಆಗ ಕಸ್ತತ್ರ ಬ್ರಾಹ್ಮಣ ಅನ್ನತ್ರಾತ. ಆಗ ಅಂತಹ ಒಳ್ಳೆ ಬ್ರಹ್ಮವರ್ಗದವನ್ನು, ವೇದಜ್ಞಾನಿಗಳನ್ನು ರಕ್ಷಿಸುವವರು ಯಾರು? ಕೋ ಧರ್ಮ ಕಿಂಪರಾಯಣ. ಆಗೇನ್ ಗತಿ, ಏನಾಗತ್ತೆ, ಧರ್ಮದ ಗತಿ ಏನು ಅಂತ. ಅದಕ್ಕೆ ಭೀಷ್ಮರು ಬಹಳ ಚೆನ್ನಾಗಿ ಉತ್ತರ ಹೇಳುತ್ತಾರೆ. ಇಲ್ಲಿ ತಪಸ ಬ್ರಹ್ಮಚರ್ಯೇಣ ಶಸ್ತ್ರೇಣ ಚ ಬಲೇನ ಚ ಅಮಾಯ ಮಾಯಾ ಚ ನಿಯಂತವ್ಯಂ ತದಾ ಭವೇತ್. ಆಗ ಕ್ಷತ್ರಿಯರ ದೌರ್ಜನ್ಯವನ್ನು ಬಡಿಯಲೇಬೇಕು ಬಗ್ಗು ಅಂತ ಹೇಳ್ತಾರೆ, ನಿಲ್ಲಿಸಲೇಬೇಕು. ಯಾರು? ಬ್ರಾಹ್ಮಣ. ಹೇಗೆ ಮಾಡಲಿಕ್ಕಾಗತ್ತೆ ಆಗ? ತಪಸ, ವಿಶೇಷವಾದಂತಹ ತಪಸ್ಸನ್ನೇ ನಡೆಸುವುದು. ಹೋರಾಟದಲ್ಲಿ ಮೊದಲ ಕಥೆಯನ್ನು ಕೇಳಿದರೆ ಚಿಂತನೆ, ದೇವರ ಚಿಂತನೆ, ರಕ್ಷಣೆಗಾಗಿ ಒಳ್ಳೆ ಕಟ್ಟುನಿಟ್ಟಿನ ವ್ರತ ಉಪವಾಸ ನಿಯಮಗಳು ಒಬ್ಬೊಬ್ಬರು ಒಂದು ರೀತಿಯಿಂದ ಪಡೆದುಕೊಳ್ಳುವುದು. ಹಾಗಾಗಿ ದೇವರ ಜಪತಪ ಅನುಷ್ಠಾನಗಳನ್ನು ಹೆಚ್ಚೆಚ್ಚು ಮಾಡುವುದು. ಇದರಿಂದ ರಾಜರ ಮೇಲೆ ದೌರ್ಜನ್ಯವನ್ನು ಪಡೆಯುವ ಮಾಡುತ್ತಿರುವವರ ಮೇಲೆ ದೇವತೆಗಳೇ ಅವರನ್ನು ನಿಲ್ಲಿಸಿಬಿಡ್ತಾರೆ, ಒಳಗಿಂದ ಹೊರಗಿಂದಲ್ಲ, ನಿಯಂತ್ರಣ ಮಾಡಿಬಿಡ್ತಾರೆ. ಏನೋ ಉಪಟಳ ಕೊಟ್ಟು ಬಿಡ್ತಾರೆ, ಅವರಿಗೆ ಆಗದಂತೆ ಮಾಡ್ತಾರೆ, ಬುದ್ಧಿಯನ್ನು ತಿರುಗಿಸಿ ಬಿಡುತ್ತಾರೆ, ಎಲ್ಲಿಯೋ ಬಿದ್ದುಕೊಳ್ಳುವ ಹಾಗೆ ರೋಗ ಬಡಿಯುವ ಹಾಗೆ ಮಾಡುತ್ತಾರೆ, ಏನೋ ಒಂದು ಸೂಚನೆಗಳನ್ನು ಕೊಡುತ್ತಾರೆ. ಪ್ರಧಾನವಾಗಿ ಮಾಡಬೇಕಾದ್ದು ತಪಸ್ಸು. ತಪಸ್ಸು ಅಂದ್ರೆ ಒಂದು ರೀತಿಯಿಂದ ನಿಷ್ಠುರವಾದ ಅವನ ಮೇಲಿನ ಮೌನವಾದ ಆಕ್ರಮ, ಇದು ಆಕ್ರಮಣ. ಅದ್ರ ಜೊತೆಯಲ್ಲಿ ಬ್ರಹ್ಮಚರ್ಯಣ, ತಾವು ತಮ್ಮ ವಿಷಯದಲ್ಲಿ ಭೋಗಗಳನ್ನು ಸ್ವೇಚ್ಛಾಚಾರವನ್ನು ನಿಲ್ಲಿಸಿಕೊಂಡು ನಿಯಂತ್ರಣ ಮಾಡಿದರೆ ಅದರಿಂದ ಭಗವಂತನ ಪ್ರೀತಿ, ದೇವತೆಗಳ ಆರಾಧನೆ ಆಗುವ ಮೂಲಕ ಭಗವಂತನ ಎಚ್ಚರದಿಂದಾಗಿ ವೇದ ಅಧ್ಯಯನಗಳು, ಶಾಸ್ತ್ರ ಚಿಂತನೆಗಳು, ಪಾರಾಯಣಗಳು, ಸರ್ವೇಶಾಮಿ ವಿಜ್ಞಾನ ಕೃಷ್ಣ ಹೇಳಿದ್ನಲ್ಲ, ಶಾ ಜ್ಞಾನಯಜ್ಞ ಪ್ರಶಸ್ಯತೆ ಅಂತ. ಹಾಗಾಗಿ ಅವರವರು ಜ್ಞಾನದ ನೆಲೆಯಲ್ಲಿ, ಪಾರಾಯಣ ಚಿಂತನೆಯ ನೆಲೆಯಲ್ಲಿ ಭಗವಂತನನ್ನು ಪ್ರೀತಿಗೊಳಿಸಿದರೆ ಖಂಡಿತವಾಗಿ ಅವರ ಸಂಕಷ್ಟ ನಿಂತು ಬಿಡುತ್ತೆ. ಇತ್ತ ಕ್ಷತ್ರಿಯರ ದೌರ್ಜನ್ಯ ನಿಂತು ಹೋಗುತ್ತೆ. ಮತ್ತೊಂದು ಹೇಳುತ್ತಾರೆ, ಇನ್ನು ಶಸ್ತ್ರೇಣ ಚ, ಈ ಮಂತ್ರದ ಈ ಚಿಂತನೆಯ ಮೇಲೆ ಪೂರ್ಣವಾದಂಥ ವಿಶ್ವಾಸ ಇಲ್ಲದೆ ಇದ್ದಾಗ, ಈಗ ಈಗ ಪಾರಾಯಣ ನಲವತ್ತೆಂಟು ದಿನ ಆಗ್ತಾ ಇದ್ದಾರೆ. ಒಂದು ಮಂಡಲ ಪಾರಾಯಣ ಮಾಡುವುದಾದ್ರೆ ಏನೋ ಒಂದು ಯಾವುದೋ ಒಂದು ಇಟ್ಟುಕೊಂಡು ಅವರು ಪಾರಾಯಣ ಮುಗಿಸುವಾಗ ಹದಿನಾರು ದಿನದ್ದೆಲ್ಲ ಇರ್ತದೆ ಕಡಿಮೆ ಅಂದ್ರೆ. ಒಂದು ವಾರದ್ದು ಬೇಕಾಗತ್ತೆ ತಪಸ್ಸು ಮಾಡಲಿಕ್ಕೆ. ಯಜ್ಞಾಗಳೆಲ್ಲ ಜಪ ಮಾಡದೆ ಆಗುವುದಿಲ್ಲ, ಹತ್ತಾರು ಸಾವಿರ ಲಕ್ಷಗಟ್ಟಲೆ ಜಪ ಮಾಡಿದ ನಂತರ ಆಹುತಿ ಕೊಡಬೇಕಾಗುತ್ತೆ, ಅದೆಲ್ಲ ತಡವಾಗುತ್ತೆ. ಈಗ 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 ಒಡೆಯುವುದೇ ಶಸ್ತ್ರ ಹಿಡ್ಕೊಳ್ಳಿ ಹೇಳಿ, ಶಸ್ತ್ರೇಣ ಚ ಬಲೇನ ಚ. ಬ್ರಹ್ಮಜ್ಞಾನಿಗಳು ಆಯುಧ ಹಿಡ್ಕೊಂಡು ಕ್ಷತ್ರಿಯರನ್ನು ತಮ್ಮ ಮೇಲೆ ಆಗತಕ್ಕಂತಹ ದೌರ್ಜನ್ಯವನ್ನು ನಿಲ್ಲಿಸಲಿಕ್ಕೆ ಹೊಡಿಬಹುದು, ಬಡಿಬಹುದು, ಒಳ್ಳೆ ಬೌದ್ಧಿಕವಾದ ಬಲವನ್ನು ಉಪಯೋಗಿಸಿಕೊಳ್ಳಿಕ್ಕೂ ಆಗತ್ತೆ. ಹೇಗೆ ನೇರವ? ನೇರ ಆದ್ರೆ ನೇರ, ವಾರೆ ಆದ್ರೆ ವಾರೆ ಅಂದ ಭೀಷ್ಮ. ಅಮಾಯ ಮಾಯ ಬೇಕಾದ್ರೆ ನೀವು ಯಾವುದೇ ರೀತಿಯಾದ ಕಪಟವನ್ನು ಬಳಸಿ, ಇಲ್ಲ ನೇರವಾಗಿ ಹೋರಾಡಿ. ಆಗ್ತದೆ ಆದ್ರೆ ನೇರ, ಆಗದಿದ್ರೆ ಸುತ್ತು ಬಳಸಿ, ಏನೋ ಹೇಗೋ ಆಗ್ತದೆ ಅಂದ. ಕಪಟದಿಂದಲೂ ರಾಜನನ್ನು ಬಡಿಯಬಹುದು ಅಂತ ಹೇಳಿಬಿಟ್ಟ. ಅನ್ಯಾಯ ಮಾಡ್ತಾ ಇದ್ದಾನಾದ್ರೆ ಟೋಟಲಿ ಕ್ಷತ್ರಿಯನನ್ನು ನಿಗ್ರಹಿಸಬೇಕು, ನಿಯಂತವ್ಯಂ, ಅವನನ್ನು ನಿಗ್ರಹಕ್ಕೆ ಮಾಡಬೇಕು. ಯಾಕೆಂದ್ರೆ ಹಿಂದೆ ಕ್ಷತ್ರಿಯ ಹೀಗೆಲ್ಲ ಉದ್ದಟತನದಿಂದ ವರ್ತಿಸಿದ್ರೆ ಅವನನ್ನು ಮಟ್ಟಾಗ್ಲಿ ಇರುವಂಥದ್ದು ಬ್ರಹ್ಮಜಾತಿಯೇ, ಅವರ ಶಕ್ತಿಯೇ. ಬ್ರಹ್ಮೈವ ಸನ್ನಿಯಂತ್ರಸ್ಯ ಕ್ಷತ್ರಂ ಹಿ ಬ್ರಹ್ಮ ಸಂಭವಂ. ಯಾಕೆಂದ್ರೆ ಅಲ್ಲಿಂದ ಮೇಲೆದ್ದು ಬಂದದ್ದಲ್ವಾ, ಕ್ಷತ್ರಿಯರು ಬಂದದ್ದೇ ಬ್ರಹ್ಮವರ್ಗದಿಂದ ಆನಂತರದಲ್ಲಿ. ಹಾಗಾಗಿ ಎಲ್ಲಿಂದ ಯಾವುದು ಬಂದಿದೆಯೋ ಅದಕ್ಕೆ ಅದೇ ಮದ್ದು ಬಡಿಲಿಕ್ಕೆ ವಿಷಯವಾಗಿ. ಅದು ಹೇಗೆ ಕೇಳಿದ್ರೆ ನೋಡಿ, ಅದ್ಭ್ಯ ಅಗ್ನಿ ಅಂತ ಹೇಳ್ತಾರೆ. ಬ್ರಹ್ಮಾಂಡದ ಒಳಗಿನ ಗರ್ಭೋದಕದಲ್ಲಿ ಅಲ್ಲಿಂದ ಘರ್ಷಣೆ ಆಗ್ಲಿಕ್ಕೆ ಹೋಗಿ ಬೆಂಕಿ ಉತ್ಪತ್ತಿ ಆದದ್ದನ್ನು ಹೇಳುತ್ತಾರೆ. ಹಾಗಾಗಿ ಆ ಬೆಂಕಿ ಎಲ್ಲಿ ಸಾಯ್ತದೆ ಕೇಳಿದ್ರೆ, ನೀರಿನ ಲಡಾಯಿಗೆ ಹೋದ್ರೆ ನೀರಿನಲ್ಲಿ ಮುಳುಗಿ ಸಾಯ್ತದೆ. ಯಾವುದರಿಂದ ಹುಟ್ಟಿ ಬಂದಿದೆಯೋ ಅದೇ ಅದಕ್ಕೆ ಲಯಕ್ಕೆ ಕಾರಣ ಆಗ್ತದೆ, ಅಭ್ಯಹ ಅಗ್ನಿ. ಅದರಿಂದ ಬ್ರಹ್ಮವರ್ಗದಿಂದ ಕ್ಷತ್ರವರ್ಗ ಬರ್ಲಿಕ್ಕೆ ಹೋಗಿ ಕ್ಷತ್ರವರ್ಗ ಒಂದೊಮ್ಮೆ ಬ್ರಹ್ಮವರ್ಗದ ಮೇಲೆ ಹಾರ್ಲಿಕ್ಕೆ ಹೋದ್ರೆ ಸಾಯುವುದು ಯಾವುದು ಕೇಳಿದ್ರೆ ಕ್ಷತ್ರವರ್ಗ.
ಇದು ಕ್ರಮ. ಒಂದರ ಉತ್ಪತ್ತಿ ಸ್ಥಾನ ಯಾವುದಾಗಿದೆಯೋ ಅದರಲ್ಲಿ ಅದು ಲಯವನ್ನು ಕೊಳ್ತದೆ ಅಂತ. ಅದಕ್ಕೆ ಇವರು ಹೇಳಿದ ಅಭ್ಯಃ ಅಗ್ನಿ ಬ್ರಹ್ಮತಃ ಕ್ಷತ್ರಂ, ಇನ್ನು ಅಶ್ಮನಃ ಲೋಹಮುತ್ಥಿತ. ಕಲ್ಲಿನಿಂದಲೇ ಲೋಹಗಳ ಉತ್ಪತ್ತಿ ಆಗುವುದು. ನಾವು ಲೋಹಗಳನ್ನೆಲ್ಲ ತೆಗೆಯುವುದು ತಾಮ್ರ ಆಗಲಿ, ಬೆಳ್ಳಿ ಆಗಲಿ, ಬಂಗಾರ ಆಗಲಿ, ಮಣ್ಣಿನಿಂದ, ಬಂಡೆಯಿಂದ, ಕಲ್ಲಿನಿಂದ. ಆ ಕಲ್ಲಿನ ಜೊತೆಯಲ್ಲಿ ಹೋರಾಟಕ್ಕೆ ಲೋಹಗಳು ಕೂತು ಬಿಟ್ರೆ ಕಲ್ಲು ಪುಡಿಯಾಗುವುದಿಲ್ಲ, ಲೋಹ ಪುಡಿ ಆಗ್ತದೆ, ಲೋಹ ಇಲ್ಲ ಆಗ್ತದೆ, ಲೋಹ ಕರಗಿ ಹೋಗ್ತದೆ. ಹಾಗಾಗಿ ಕಲ್ಲು ಬಂಡೆಯ ಜೊತೆಯಲ್ಲಿ ಲೋಹದ ಗಲಾಟೆ ಆದರೆ ಕಲ್ಲೇ ಶೈನ್ ಆಗುತ್ತೆ. ನೀರಿನ ಜೊತೆಯಲ್ಲಿ ಅಗ್ನಿಗೆ ಲಡಾಯಿ ಬಂದರೆ ಅಗ್ನಿ ಶಾಂತ ಆಗ್ತದೆ. ಅದರಂತೆ ಕ್ಷತ್ರವರ್ಗ ಒಂದೊಮ್ಮೆ ಬ್ರಹ್ಮವರ್ಗದ ಮೇಲೆ ಹರಿ ಹಾಯಿದರೆ ಅದೇ ನಾಮಾವಶೇಷ ಆಗ್ತದೆ ಹೇಳ್ತಾರೆ. ಈ ಪ್ರಕಾರವಾಗಿ ಅಭ್ಯ ಅಗ್ನಿ ಬ್ರಹ್ಮತಃ ಕ್ಷತ್ರಂ ಅಶ್ಮನೋ ಲೋಹಮುತ್ಥಿತಂ ತೇಷಾಂ ಸರ್ವತ್ರಗಂ ತೇಜಃ ಸ್ವಾಸು ಯೋನಿಷು ಶಾಮ್ಯತಿ. ಅವರವರ ಪಾಡು ಅವರ ಉತ್ಪತ್ತಿ ಸ್ಥಾನದಲ್ಲಿ ಮುಳುಗಿ ಹೋಗುತ್ತಿಲ್ಲ ಆಗತ್ತೆ. ಅದರಿಂದ ತಸ್ಮಾತ್ ಬ್ರಹ್ಮಣಿ ಶಾಮ್ಯಂತಿ ಕ್ಷತ್ರಿಯಾಣಾಂ ಯುಧಿಷ್ಠಿರ. ಆದ್ರಿಂದ ಕ್ಷತ್ರಿಯರ ಏನೊಂದು ಪೊಗರುಂಟು, ಸಮುದೀರ್ಣಾನಿ ಅಜೇಯಾನಿ ತೇಜಾಂಸಿ ಚ ಬಲಾಂಸಿ ಚ, ಅವರಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿನ ಸೋಲರಿಯ ಸೋಲರಿಯಾದ ಏನೊಂದು ಅವರಲ್ಲಿ ತಾಕತ್ತುಗಳಿವೆ, ಮತ್ತೊಬ್ಬರನ್ನು ಮಣಿಸಿ ಹಾಕತಕ್ಕಂತಹ, ಸಿಕ್ಕಿ ಬಡಿದು ಬಿಡತಕ್ಕಂಥ ಏನೊಂದು ಅವರಲ್ಲಿ ಬಲ ಇದೆ, ಅವನ್ನೆಲ್ಲ ಕುಗ್ಗಿಸ್ಲಿಕ್ಕೆ ಹಿಡಿಲಿಕ್ಕೆ ಬರ್ತದೆ. ಯಾವಾಗ ಅಂದ್ರೆ ಬ್ರಹ್ಮ ಜ್ಞಾನಿ ಗಟ್ಟಿಗನಾಗಿ ಎದುರು ನಿಂತು ಆತ ತನ್ನ ತಪಶಕ್ತಿಯಿಂದ, ಆತ ತನ್ನ ರಟ್ಟೆ ಬಲದಿಂದ ಅದನ್ನು ನಡೆಸಲಿಕ್ಕೆ ಆಗ್ತದೆ ಹೇಳ್ತಾನೆ. ಧರ್ಮರಾಜ ಮತ್ತು ಕೇಳುತ್ತಾನೆ, ಅಲ್ಲ ಇದು ಎರಡೂ ಒಂದೊಮ್ಮೆ ಬಾಯಿ ಮುಚ್ಚಿಕೊಳ್ಳಿತ್ರೆ ಅಂತ ಮಾಡೋದು? ಬ್ರಹ್ಮವೀರ್ಯೇ ಮೃದುಭೂತೆ ಕ್ಷತ್ರವೀರ್ಯೇ ಚ ದುರ್ಬಲೆ. ನೀವು ಹೇಳಿದ್ದೇನೋ ತೊಂದರೆ ಇಲ್ಲ, ಸರಿಯಾಗಿತ್ತು. ಆದರೆ ಇವತ್ತಿನ ಹಾಗೆ ಯಾವುದೇ ರೀತಿಯಾದಂಥ ಅಧಿಕಾರದಲ್ಲಿ ನೆಲೆಗೊಂಡವರಲ್ಲಿಯೂ ಸಾಮರ್ಥ್ಯ ವಿಶೇಷಗಳು ಇಲ್ಲ. ಅವರನ್ನು ಗಟ್ಟಿ ಮಾಡುವ ಅಂತಹ ವರ್ಗ ಉಂಟು ಹೇಳಿದ್ರೆ ಬ್ರಹ್ಮವರ್ಗದಲ್ಲಿಯೂ ಏನಿಲ್ಲ, ತಪಸ್ಸು ಇಲ್ಲ, ಜಪ ತಪ ಅನುಷ್ಠಾನಗಳು ಇಲ್ಲ, ಒಳ್ಳೆಯ ಆಧ್ಯಾತ್ಮಿಕವಾದ ಶಕ್ತಿ ಇಲ್ಲ, ಅಥವಾ ರಟ್ಟೆ ಬಲ ಅದಕ್ಕಿಂತ ಮೊದಲು ಇಲ್ಲ. ಇನ್ನೆಂತ ಇದು ಎರಡೂ ಸ ನೆಲ ಕಚ್ಚಿದರೆ ದೇಶದ ಪ್ರಜೆಗಳ ಪಾಡು ಏನಾಗಬೇಕು ಹೇಳಿ, ಹೇಗಿರ್ತದೆ? ಅದರಲ್ಲಿ ಅವರೆಲ್ಲರೂ ಸಹ ಉಚ್ಛೃಂಖಲ ಪ್ರವೃತ್ತಿಯಲ್ಲಿ ಇರ್ತಾರೆ. ಅವ್ರಿಗೆ ಗೊತ್ತಾಗ್ತದೆ, ಓ ಅಧಿಕಾರದಲ್ಲಿ ಇರತಕ್ಕವನಿಗೆ ಏನು ತಾಕತ್ತಿಲ್ಲ ಅಂದಾಗ ದುಷ್ಟೇಶು ಸರ್ವವರ್ಣೇಶು, ಎಲ್ಲಾ ಜಾತಿಗಳಲ್ಲಿಯೂ ಎಲ್ಲರೂ ಸಹ ಎದ್ದು ನಿಂತು ರಾಷ್ಟ್ರವನ್ನು, ರಾಜ್ಯವನ್ನು, ಜನರನ್ನು ಲೂಟಿ ಮಾಡುತ್ತಾರೆ ಅಂತಾದ್ರೆ ಬ್ರಾಹ್ಮಣಾನ್ ಪ್ರತಿ ಸರ್ವಶಃ ಏತತ್ರ, ವಾಸ್ತವವಾಗಿ ಇಂತಹ ಸಂದರ್ಭದಲ್ಲಿ ಬ್ರಾಹ್ಮಣರ ಮೇಲೆ ಅವರು ದೌರ್ಜನ್ಯ ತೋರಿಸಿಬಿಟ್ರೆ, ವಿರೋಧ ಮಾಡುವಷ್ಟು, ತೊಂದರೆ ಮಾಡುವಷ್ಟು ಬ್ರಾಹ್ಮಣರಲ್ಲಿ ತಾಕತ್ತಿಲ್ಲದೆ ಇದೆ. ಬ್ರಾಹ್ಮಣನ ಪ್ರತಿ ಸರ್ವಶಃ ಸರ್ವಾವಸ್ಥಾಸು ಸರ್ವಾವರಣ ಸರ್ವೇ ಸರ್ವವರ್ಣೇಶು ದುಷ್ಟೇಶು ಎಲ್ಲರೂ ಮುಗಿದು ಬಿದ್ದು ಇಲ್ಲಿ ಕ್ಷತ್ರಿಯ ರಕ್ಷಣೆ ಮಾಡಲಿಕ್ಕೆ ಕ್ಷತ್ರಿಯನಲ್ಲಿ ತಾಕತ್ತಿಲ್ಲ. ಬ್ರಹ್ಮವರ್ಗವೇ ಹೊಡ್ಕೊಳ್ತದೆ, ವಿರೋಧಿಸ್ತದೆ ಅಂತ ಅದರಲ್ಲಿ ತಾಕತ್ತಿಲ್ಲ. ನೋಡಿ, ಬ್ರಹ್ಮವರ್ಗ ವಿರೋಧಿಸಲಿಕ್ಕೆ ಅದರಲ್ಲಿ ಸಾಮರ್ಥ್ಯ ಇಲ್ಲ. ಪರವಾಗಿ ಕ್ಷತ್ರವರ್ಗ ಅದನ್ನು ರಕ್ಷಣೆ ಮಾಡಲಿ ಅಂದ್ರೆ ಕ್ಷತ್ರವರ್ಗಕ್ಕೆ ಏನು ವಿಶೇಷವಾದಂತಹ ಅವರಲ್ಲಿ ವಿರೋಧಿಸುವಂತಹ ವ್ಯವಸ್ಥೆ ಇಲ್ಲ. ಅಂದಾಗ ಎಲ್ಲರೂ ಅವರ ಮೇಲೆ ಮುಗಿದು ಬಿದ್ದರೆ ಇತರ ವರ್ಣದವರು ಇಲ್ಲಿ ಯಾರು ಕೇಳಿದರೆ, ಯಾರು ಬ್ರಹ್ಮವರ್ಗದ ರಕ್ಷಣೆಗೋಸ್ಕರ ಇರ್ತಾನೋ ನಿಲ್ತಾನೋ ಅವನೇ ವಿಶೇಷವಾದಂತಹ ಸಾಮರ್ಥ್ಯವನ್ನು ಪಡಿತಾನೆ ಅಂತ ಹೇಳ್ತಾರೆ. ವಾಸ್ತವವಾಗಿ ಇವ ಪ್ರಶ್ನೆ ಕೇಳಿದ ಧರ್ಮರಾಜ, ಎಲ್ಲ ಬ್ರಾಹ್ಮಣರ ಮೇಲೆ ಎಲ್ಲ ವರ್ಗದವರಿಂದ ಹೋರಾಟ ಶುರುವಾದರೆ ಕ್ಷತ್ರವರ್ಗಕ್ಕೆ ರಕ್ಷಣೆ ಮಾಡತಕ್ಕಂತಹ ಯಾವುದೇ ಇನ್ನೇನು ವೈಶ್ಯಶೂದ್ರ ವೃತ್ತಿ ವೈಶ್ಯಶೂದ್ರ ವರ್ಗ ಮಾತ್ರ ಇರೋದಿಲ್ಲ. ಅದು ಎರಡು ಕೆಳಗಿನ ವರ್ಗಗಳು ಕ್ಷತ್ರಿಯ ಸುಮ್ಮನಿದ್ದಾನೆ ಹೇಳಿಕೊಂಡು ಮೇಲಿನ ವರ್ಗದ ಮೇಲೆ ದೌರ್ಜನ್ಯವನ್ನು ತೋರಿಸಿದ್ರೆ ಏತತ್ತರ ಯುದ್ಧಂ ಕುರುವಂತೆ, ಯುದ್ಧ ಮಾಡುದು ಯಾರು ಕೇಳ್ತಾನೆ ಧರ್ಮರಾಜ. ಯುದ್ಧಕ್ಕೆ ಯಾರು ಬರ್ತಾರೆ, ಹೋರಾಡುವುದು ಯಾರು? ತೇಷಾಂ ಲೋಕಾಹ ಭವಂತಿಗೆ, ಅಂತವರು ಹೋರಾಟ ಮಾಡಿದ್ರೆ ಅವರಲ್ಲಿ ಸಿಗತಕ್ಕಂಥ ಲೋಕ ಪುಣ್ಯ ಅದೆಂಥದ್ದೇನು ಕೇಳ್ತಾನೆ. ಇದು ಸಹಜವಾಗಿ ಆಗುವಂತಹ ಪ್ರಶ್ನೆ. ಇದು ಪ್ರಶ್ನೆಯ ನೆಲೆಯಲ್ಲಿ, ಅದಕ್ಕೆ ಉತ್ತರದ ನೆಲೆಯಲ್ಲಿ ಹಾಗೆ ಹೇಳುದವನು, ಯಾರು ಯುದ್ಧ ಮಾಡ್ತಾರೆ ಅವರಿಗೆ ಪುಣ್ಯಲೋಕ ಬರ್ತದೆ, ಯಾರು ಯಾರೇ ಆಗಲಿ. ಒಟ್ಟು ಬ್ರಹ್ಮವರ್ಗದನ್ನು ರಕ್ಷಣೆ ಮಾಡುವವರು ಅವರು ಬ್ರಹ್ಮವರ್ಗದವರೇ ಇರಲಿ, ಕ್ಷತ್ರವರ್ಗದವರೇ ಇರಲಿ, ಅಥವಾ ಎಲ್ಲರೂ ವೈಶ್ಯರು ಹೋರಾಡುವುದಿಲ್ಲ ಬ್ರಹ್ಮ ವಿರುದ್ಧವಾಗಿ, ಎಲ್ಲರೂ ಶೂದ್ರರು ಬ್ರಾಹ್ಮಣ ಬ್ರಾಹ್ಮಣರ ಮೇಲೆ ದಂಗೆ ಏಳುವುದಿಲ್ಲ. ಏನೋ ಒಂದಿಷ್ಟು ಹೆಚ್ಚು ಜನರು ಬಿದ್ದಿರಬಹುದು, ಆದರೆ ಕ್ಷತ್ರಿಯರು ಸುಮ್ಮನೆ ಇದ್ದಾರೆ, ಅವರಲ್ಲಿ ಬಲ ಇಲ್ಲ ಅಂತ ಹೇಳಿಕೊಂಡು ಅವರನ್ನು ಬದಿಗೆ ಒತ್ತಿಕೊಂಡು ನಿಂತವರಿಬ್ಬರು ಪ್ರಧಾನ ವರ್ಗದ ಮೇಲೆ, ಜ್ಞಾನಿ ವರ್ಗದ ಮೇಲೆ ಒಂದೊಮ್ಮೆ ಅನ್ಯಾಯ ಎಸಗಿದ್ದರೆ ಆ ಉಳಿದವರಲ್ಲಿ ಬ್ರಹ್ಮವರ್ಗದ ಒಬ್ಬ ಗಟ್ಟಿಗನೋ, ಕ್ಷತ್ರವರ್ಗದಲ್ಲಿ ಒಬ್ಬ ನಿಸ್ಸೀಮನೋ, ಅಥವಾ ವೈಶ್ಯವರ್ಗದಲ್ಲಿ ಇರತಕ್ಕಂತಹ ಕೆಲವು ಮಂದಿಗಳು, ಅಥವಾ ಇತರ ವರ್ಗದಲ್ಲಿ ತ್ರಿವರ್ಣೇತರ ವರ್ಗಗಳಲ್ಲಿ ಇರತಕ್ಕಂಥ ಯಾವುದೇ ಮಂದಿಗಳಾದರೂ ಬ್ರಹ್ಮವರ್ಗದ ರಕ್ಷಣೆಯಲ್ಲಿ ಕಾಪಾಡುವಿಕೆಯಲ್ಲಿ ಒಂದೊಮ್ಮೆ ಅವರು ತಾವು ಮುಂದುವರಿದು ನಿಂತರೆ, ಹೋರಾಟಕ್ಕೆ ನಿಂತರೆ ಖಂಡಿತವಾಗಿಯೂ ಆಗ್ತದೆ ಅಂತಾನೆ ಭೀಷ್ಮ. ಆಗಬೇಕಾದ್ದಾಗಿ ರಕ್ಷಣೆ ಮತ್ತೆ ಯಾರು ಮಾಡುದು? ಅದನ್ನು ಬ್ರಾಹ್ಮಣನ ಪರಿರಕ್ಷಂತಹ ಧರ್ಮಂ ಆತ್ಮಾನಮೇವಚ, ಸನಾತನವಾದ ಧರ್ಮ ತನ್ನನ್ನು ಮತ್ತೆ ಬ್ರಹ್ಮವರ್ಗದವರನ್ನು, ವೇದ ಚಿಂತನೆಯನ್ನು, ಶಾಸ್ತ್ರದ ರಾಶಿಯನ್ನು ಸಹ ಉಳಿಸಬೇಕು ಎನ್ನುವ ನೆಲೆಯಲ್ಲಿ ಬಹಳ ಜೋರಾಗಿ ಮನಸ್ಸಿನ ಮನ್ಯವಂತಹ ಪುಣ್ಯಾನ್ ಲೋಕಾನ್ ವ್ರಜಂತ್ಯಮಿ, ಸಿಟ್ಟಾಗಿಕೊಂಡು ಗಟ್ಟಿ ಮನಸ್ಸಿನಿಂದ ರಕ್ಷಣೆಗೋಸ್ಕರ ಹೋರಾಡಿದವರು ನಮಗೆ ಇದ್ರೆ ಅವರು ಖಂಡಿತವಾಗಿ ಪುಣ್ಯಲೋಕವನ್ನು ಪಡಿತಾರೆ.
ಮುಖ್ಯವಾಗಿರುವಂಥದ್ದೇ ಬ್ರಹ್ಮವರ್ಗದ ಸಪೋರ್ಟಿಗಾಗಿ, ರಕ್ಷಣೆಗಾಗಿಯೇ ಶಸ್ತ್ರಗ್ರಹಣ ಇರುವುದು. ಬ್ರಾಹ್ಮಣಾರ್ಥಮಿ ಸರ್ವೇಷಾಂ ಶಸ್ತ್ರಗ್ರಹಣ ವಿಶ್ಯತೆ. ರಾಜನಾದರೂ ಆಯುಧ ಹಿಡಿಯುವುದು ಯಾಕೆ? ಆ ದೊಡ್ಡ ವರ್ಗವನ್ನು ಚೆನ್ನಾಗಿರ್ಬೇಕು ಹೇಳಲಿಕ್ಕೆ, ಇಡೀ ದೇಶದ ಜ್ಞಾನ ಸಂಪತ್ತು ಅದು. ಇವತ್ತು ಕೃಷ್ಣ ಕಾಳಜಿ ವಹಿಸಿ ಧರ್ಮರಾಜನನ್ನು ಹೇಳಿದ್ದೆ ಹಾಗೆ ಅಲ್ವಾ? ದೇಶದ ಬಹುದೊಡ್ಡ ವ್ಯಕ್ತಿ, ಜ್ಞಾನದ ನಿಧಿ ಕೊಪ್ಪರಿಗೆ ಅದು ಭೀಷ್ಮ ಹೋದ್ರೆ ಮತ್ತೆ ಸಿಗುವುದಿಲ್ಲ ಸೊತ್ತು ಅಂತ ಹೇಳಿ ಅವನನ್ನು ಮಾತಾಡಿಸುವ ಅಂತ ಕರ್ಕೊಂಡು ಬರಲಿಲ್ಲ. ಹಾಗಾಗಿ ಭಗವಂತನ ವಿಶೇಷವಾದ ಅರಿವು ಹೊತ್ತ ಜನರ ಉಳಿವಿಗಾಗಿ ಒಂದೊಮ್ಮೆ ಯಾರಾದರೂ ಆಯುಧ ಹಿಡ್ಕೊಂಡ್ರೆ ನಿಜವಾಗಿ ಅದಕ್ಕೆ ಅದಕ್ಕಾಗಿಯೇ ಆಯುಧವನ್ನು ಹಿಡಿಬೇಕು ಅಂತ ಹೇಳ್ತಾರೆ, ಮತ್ತೆ ಯಾವುದಕ್ಕಲ್ಲ. ಅಂದವರು ಹಿಡಿದ್ರೆ ಅವರು ಅತಿ ಸ್ವಿಷ್ಟ ಸ್ವಧೀತಾನಾಂ ಲೋಕಾನ್ ಅತಿ ತಪಸ್ವಿನಾಂ ಅನಾಶಕ ಅಗ್ನ್ಯಾಹಿತಾನಾಂ ಯಾಂತಿ ಪರಾಂಗದೇಂ ಲೋಕಾಹ ಯಾಂತಿ ಪರಾಂಗತಿ. ನಿಜವಾಗಿ ಅವರು ದಾಟಿ ಹೋಗ್ತಾರೆ. ಎಲ್ಲಿವರೆಗೆ? ಯಾರು ಬಹಳ ಚೆನ್ನಾಗಿ ಯಜ್ಞಯಾಗ ಮಾಡಿದ್ದಾರೋ ಒಂದಂಶ ಅತಿ ಶ್ರೇಷ್ಠರು, ಮತ್ತೆ ಅತಿ ಸ್ವಧೀತರು, ಯಾರು ಬಹಳ ಹೆಚ್ಚಿನ ಮಟ್ಟಿನಲ್ಲಿ ಜ್ಞಾನ ಸಾಧನೆಯನ್ನು ನಡೆಸಿಕೊಟ್ಟಿದ್ದಾರೋ ಅವರು. ಇನ್ನು ಮುಂದಕ್ಕೆ ಹೋದ್ರೆ ಅತಿ ತಪಸ್ವಿನ, ಬಹಳ ನಿರಂತರವಾದ ಕಠೋರವಾದ ವ್ರತ ನಿಯಮಗಳಲ್ಲಿ ತಮ್ಮ ದೇಹವನ್ನು ದಂಡನೆ ಮಾಡುತ್ತಾ ಭಗವಂತನ ಚಿಂತನೆ, ಯೋಗ ಇದನ್ನು ಮಾಡ್ತಾ ಇರ್ತಕ್ಕಂಥ ತಪಸ್ವಿಗಳು ಇತ್ತ ಯಜ್ಞಯಾಗಗಳನ್ನು ನಡೆಸಿಕೊಟ್ಟವರಿಗಿಂತ ಮಿಗಿಲಾಗಿ. ಮತ್ತೆ ಹೇಳ್ತಾನೆ, ಇನ್ನೂ ಸಹ ಹೇಳುವಾಗ ಅದಕ್ಕಿಂತಲೂ ಮಿಗಿಲಾಗಿ ಅಧ್ಯಯನ ಮಾಡಿದ ಯಜ್ಞ ಅಧ್ಯಯನ. ಇನ್ನು ಕೊನೆಗೆ ಹೇಳುವಾಗ ವ್ರತ ನಿಯಮಗಳ ನಿಷ್ಠೆಗಳ ತಪಸ್ಸಿನ ಎರಡು ಮುಖದ ತಪಸ್ಸಾಯಿತು. ಇದು ಕೊಟ್ಟವರಿಗಿಂತ ವಿಶೇಷವಾಗಿ ಮುಂದೆ ಇನ್ನು ಉಪವಾಸ ಎನ್ನುವುದೊಂದು ದೊಡ್ಡ ವ್ರತ, ಅದರೊಟ್ಟಿಗೆ ಪ್ರತಿನಿತ್ಯ ಅಗ್ನಿ ಆರಾಧನೆಯನ್ನು, ಅದರಿಂದ ಪ್ರತಿನಿತ್ಯ ಅಗ್ನಿ ಆರಾಧನೆ, ದರ್ಶಪೂರ್ಣ ಕಾಲದಲ್ಲಿ ಮಾಡತಕ್ಕಂಥ ವಿಶೇಷ ಸಮಾರಾಧನೆ ಅಗ್ನಿಯಲ್ಲಿ, ಮತ್ತು ಜೀವನದುದ್ದಕ್ಕೆ ಮಾಡಿರತಕ್ಕಂಥ ಶಾಂತಿಯಾದಿಗಳ ಚಿಂತನೆ. ಅದರಿಂದ ಬಹುಮುಖದ ಯಜ್ಞಗಳನ್ನು ನಡೆಸಿಕೊಡುವವರಿಗಿಂತ ಹೆಚ್ಚಿನ ಕಠೋರವಾದ ಕಾಡಿನ ನಡುವೆಯಲ್ಲಿ ನಡೆಸತಕ್ಕಂಥ ಬಹುದೊಡ್ಡದಾಗಿರತಕ್ಕಂಥ ತಪಸ್ವಿಗಳಿಗಿಂತ ಹೆಚ್ಚಿನ ನಿರಂತರವಾಗಿ ಪಾಠ ಪ್ರವಚನ ತಮ್ಮನ್ನು ತೊಡಗಿಸಿಕೊಂಡ ಜ್ಞಾನಿ ವರ್ಗಗಳಿಗಿಂತ ಹೆಚ್ಚಿನ ಇನ್ನು ವ್ರತ ನಿಯಮಗಳನ್ನು, ಉಪವಾಸವನ್ನು ಇತ್ಯಾದಿಗಳನ್ನು, ದೇಹದಂಡನೆಯನ್ನು ಮಾಡುತ್ತಿರುವವರ, ಪ್ರತಿನಿತ್ಯ ಅಗ್ನಿಹೋತ್ರಗಳನ್ನು ನಡೆಸುತ್ತಿರುವವರ, ಇವರೆಲ್ಲರಿಗಿಂತ ಮಿಗಿಲಾದ ಅದನ್ನು ದಾಟಿದ ಲೋಕಗಳನ್ನು ಶೂರಾಹ ಯಾಂತಿ ಪರಾಂಗತಿಂ, ಬ್ರಾಹ್ಮಣಾರ್ಥಕ್ಕಾಗಿ ಹೋರಾಟ ಮಾಡಿದವರು ಪಡೆಯತಕ್ಕಂಥ ಲೋಕ ಅತ್ಯಂತ ಎತ್ತರವಾದದ್ದು ಅಂತ ಹೇಳ್ತಾನೆ, ಪ್ರಧಾನವಾದದ್ದು, ಮುಖ್ಯವಾದದ್ದು. ಏವಮೇವ ಆತ್ಮನಃ ತ್ಯಾಗ. ಈ ಹೋರಾಟದಲ್ಲಿ ಅವರೆಲ್ಲ ಸಾಯುವುದಿಲ್ವಾ? ಸಾಯ್ತಾರಲ್ಲ, ಅವರು ಕ್ಷತ್ರಿಯರಲ್ಲ. ನೀವು ಹೇಳಿದ ಕ್ಷತ್ರಿಯರು ಹೋರಾಟದಲ್ಲಿ ಸತ್ತರೆ ಅವರು ವಿಶೇಷವಾದಂತಹ ಆ ಲೋಕಗಳು ಸಿಗ್ತವೆ ಅಂತ ಹೇಳಿತ್ತು. ಕ್ಷತ್ರಿಯರು ಹೊಡೆದಾಗ ಬಡಿದಾಗ ಯುದ್ಧದಲ್ಲಿ ಅವರು ಸುಮ್ಮನಿದ್ದು ರೋಗಕ್ಕೆ ಬಿದ್ದು ಸಾಯಬಾರದು ಅಂತ ಹೇಳಿತ್ತು. ಆದರೆ ಕ್ಷತ್ರಿಯರಲ್ಲ, ಇತರ ಜಾತಿಗಳಿವರು, ಇವರು ಬ್ರಾಹ್ಮಣರ ರಕ್ಷಣೆಗೋಸ್ಕರ ಶಸ್ತ್ರ ಹಿಡಿದದ್ದು. ಅಂತವರೊಂದೊಮ್ಮೆ ಕ್ಷತ್ರಿಯರಲ್ಲದವರು ಶಸ್ತ್ರಗಳನ್ನು ಹಿಡಿದಾಗ ಒಂದೊಮ್ಮೆ ಸತ್ತರೆ ರಣಾಂಗಣದಲ್ಲಿ, ಇವರಿಗೇನು ಕೇಳಿದರೆ ಏ ಆತ್ಮನತ್ಯಾಗ ಅಂತದ್ದ ರೀತಿಯಲ್ಲಿ ಮಾಡಿದಾಗ ಅವರಿಗೆ ಇದು ಬಹಳ ದೊಡ್ಡದಾದ ಧರ್ಮ. ನಾಣ್ಯಂ ಧರ್ಮಂ ವಿದುರ್ಜನ, ಇದಕ್ಕಿಂತ ದೊಡ್ಡದಾದ ವಿಶೇಷವಾದಂತಹ ಅವರಲ್ಲಿ ಧರ್ಮ ಇಲ್ಲ. ಆತ್ಮತ್ಯಾಗಕ್ಕಿಂತ ಬಹಳ ದೊಡ್ಡದಾದ ಬ್ರಾಹ್ಮಣಾರ್ಥಕ್ಕಾಗಿ ಆತ್ಮತ್ಯಾಗ. ಹಿಂದೆಲ್ಲ ಗೋವಿಗೋಸ್ಕರ ಹೇಳಿದ್ರು, ಈಗ ಬ್ರಹ್ಮವರ್ಗವನ್ನು, ಈ ಧರ್ಮರಾಜ ಕೇಳಿದ್ದಕ್ಕೆ ಬ್ರಹ್ಮವರ್ಗವನ್ನು ನಿಲ್ಲಿಸಿಗೋಸ್ಕರ ಅವರಿಗೆ ಪಟ್ಟಣ ಬಂದಾಗ ಯಾರ ಯಾರ ಮೇಲೆಯೂ ಸಹ ಹೋರಾಟವನ್ನು ನಡೆಸಿ ಅವರನ್ನು ಬದುಕಿಸಬಹುದು ಅನ್ನೋ ನೆಲೆಯಲ್ಲಿ ನಾಣ್ಯಂ ಧರ್ಮ ವಿದುರ್ಜನ ಅಂತ ಇದು ವಿಶೇಷ. ಇದಕ್ಕೆ ಒಂದು ಮನು, ಮನು ಅಂದ್ರೆ ಈ ಲೋಕವನ್ನು ಮೊದಲಿಗೆ ಮರ್ಯಾದೆಯಲ್ಲಿ ತಂದು ರಾಜ್ಯವನ್ನು ನಡೆಸಿಕೊಟ್ಟವ. ಬೇಕಾದರೆ ಸ್ವಯಂಭುವ ಮನುವನ್ನು ಚಿಂತನೆಗೆ ತರಬಹುದು, ಅಲ್ಲಾದ್ರೆ ನಮ್ಮ ವಯೋಸತ ಮನುವನ್ನು ಹೇಳಬಹುದು. ಇಬ್ಬರೂ ಸರಿಯೇ. ಸೂರ್ಯವಂಶದ ದೊರೆಯಲ್ಲಿ ಆರಂಭದಲ್ಲಿ ಬರತಕ್ಕಂಥ ನೆಲೆಯಲ್ಲಿ ವೈವಸ್ವತ ಮನುವು ಇದ್ದಾನೆ, ಅವನು ಕಟ್ಟಳೆಗಳನ್ನು ಮಾಡಿದ್ದಾನೆ. ಇವಂ ವಿವಸ್ವತೆ ಯೋಗ ಪ್ರೋಕ್ತವಾನ ಹಮವಯಂ ಅಂತ ಹೇಳ್ತಾ ಕೃಷ್ಣ ಇಂಥವನಿಗೆ ನಾನು ಹೇಳಿಕೊಟ್ಟದ್ದು ಕತೆ ಚಿಂತನೆ ಅಂತ ಹೇಳಿಕೊಂಡು ಅರ್ಜುನನಿಗೆ ಹೇಳುತ್ತಾನೆ. ಅದರಿಂದ ಅದನ್ನೇ ಇವತ್ತಿಟ್ಟುಕೊಂಡ್ರು ಮುಂದುವರಿತದೆ. ಇಲ್ಲ, ಚತುರ್ಮುಖ ಮೊತ್ತ ಮೊದಲಿಗೆ ತನ್ನ ಮಗನನ್ನು ನಿಲ್ಲಿಸಿಕೊಂಡು ಸ್ವಯಂಭುವನನ್ನು ತಂದು ಶತರೂಪೆಯನ್ನು ತನ್ನ ದೇಹದಲ್ಲಿ ಮೊದಲಿನ ಮನ್ವಂತರವನ್ನು ಆರಂಭ ಮಾಡಿದ್ದಕ್ಕೆ ಅವನು ಹಾಕಿಕೊಂಡ ಮಾತು ಆಗುವುದು. ಅವನು ಹೇಳುತ್ತಾನೆ, ಯಾರು ವಿಶೇಷವಾಗಿ ಆ ಬ್ರಹ್ಮವರ್ಗವನ್ನು ಬದುಕಿಸಲೋಸುಗ ಹೋರಾಟ ಮಾಡುತ್ತಾರೆ, ಶಾಂತಿಯನ್ನು ಪಡಿತಾರೆ, ತಮ್ಮ ದೇಹವನ್ನು ತ್ಯಾಗ ಮಾಡುತ್ತಾರೆ, ಅಂತವರಿಗೆ ನಮಸ್ಕಾರ ಅಂತಾನೆ. ತೇಭ್ಯೋ ನಮಶ್ಚ ಭದ್ರಂಚ, ಸತ್ತವರಿಗೆ ಮಾತ್ರ ಅಲ್ಲ, ಹೋರಾಡಿದವರಿಗೆ, ಹೋರಾಡುವ ಮನಸ್ಸು ಮಾಡಿದವರಿಗೂ ಸಹ ನಾವು ಕೈ ಮುಗಿತೇವೆ, ಅವರಿಗೆ ಒಳ್ಳೆಯದಾಗಲಿ ಎಂದು ಶ್ರೇಯಸ್ಸು ಮಾಡುತ್ತೇವೆ. ಮತ್ತೆ ಅವರು ಒಂದೊಮ್ಮೆ ಆತ್ಮಾಹುತಿ ಮಾಡಿಕೊಂಡ್ರೆ ಏ ಶರೀರಾಣಿ ಜುಕ್ವತಿ, ಅವರೊಂದೊಮ್ಮೆ ತಮ್ಮ ಹೋರಾಟದಲ್ಲಿ ಯುದ್ಧದಲ್ಲಿ ತಮ್ಮ ದೇಹವನ್ನು ಕಳಿಸ್ತಾರೋ ಅದು ಯಾರನ್ನು? ಬ್ರಹ್ಮದ್ವಿಷ ಜಿಗಾಂಸಂತಹ ಬ್ರಹ್ಮ ಬ್ರಹ್ಮವರ್ಗದ ಜ್ಞಾನವರ್ಗದ ಮೇಲಿನ ದ್ವೇಷಿಗಳನ್ನು ಬಡಿಯುವ ಮೂಲಕ, ಅವರನ್ನು ಇಲ್ಲ ಮಾಡುವ ಮೂಲಕ ಅಂತವರು ನೆಲೆಗೊಂಡರೆ ಅವರಿಗೆ ನಮ್ಮದು ನಮಸ್ಕಾರ ಉಂಟು, ಅವರಿಗೆ ನಮಗೆ ಒಳ್ಳೆಯದಾಗಲಿ ಅನ್ನತಕ್ಕಂಥ ಆಶೀರ್ವಾದ ಉಂಟು. ಅವರ ಲೋಕ ನಾವು ಪಡಿಬೇಕು, ನಮಗೆ ಆಸೆ. ತೇಷಾಂ ನೋಸ್ತು ಸಲೋಕತ, ನಮಗೆ ಅಂತವರ ಧೀರರ ಶೂರರ ಹೆಮ್ಮೆ ಪಡುವವರ ಲೋಕ ಸಿಗಬೇಕು ಅಂತ ಕಾಣ್ತದೆ. ಅವರು ಬ್ರಹ್ಮಲೋಕ ಜಿತಃ ಸ್ವರ್ಗ್ಯಾನ್ ವೀರಾನ್ ಮನುರಬ್ರವೀತ್, ವೀರಾನ್ ತಾನ್ ಮನುರಬ್ರವೀತ್. ಹಾಗಾಗಿ ಮನು ಹೇಳಿದ ಅವರಿಗೆ ವಿಶೇಷವಾದಂತಹ ಬ್ರಹ್ಮವರ್ಗವನ್ನು ಜಯಿಸಿಕೊಳ್ಳುವಂತೆ ಮಾಡಿದ್ದರಿಂದಾಗಿ ಬಹುದೊಡ್ಡದಾದಂತಹ ಆನಂದದ ಲೋಕ, ಸ್ವರ್ಗದ ಲೋಕ, ವೀರ ಲೋಕ ಅವರಿಗಿದೆ ಅಂತ ಮನು ಹೇಳುತ್ತಾನೆ. ಈ ರೀತಿಯಾಗಿ ಬಹಳ ವಿಶೇಷವಾಗಿ ಮತ್ತೆ ಈ ಅವಭೃತ ಮಾಡಿದಾಗ ಯಥಾಶ್ವಮೇಧ ಅವಭೃತೇನ ಸ್ನಾತಾಹ ಅಂತ ಹೇಳಿದಾಗೆ ಅವಭೃತ ಸ್ನಾನದಲ್ಲಿ ಹೋರ ಇದು ಯಾವುದು ವಿಶೇಷವಾದಂತಹ ಅಶ್ವಮೇಧ ಯಾಗ, ಅದು ಮಾಡಿದ ಬಳಿಕ ಅವಭೃತ ಮಾಡಲಿಕ್ಕುಂಟು. ಆಗ ಅದರಲ್ಲಿ ಮಿಂದವರಿಗೆಲ್ಲ ಪರಮ ಪವಿತ್ರರಾಗ್ತಾರೆ. ಭೂತಾಹ ಭವಂತ್ಯುತ. ದೊಡ್ಡ ದೊಡ್ಡ ಯಜ್ಞಗಳು, ಯಾಗಗಳು, ಉತ್ಸವಗಳು ನಡೆದಾಗ ಕೊನೆಯಲ್ಲಿ ಅವಭೃತ ಆಗಲಿಕ್ಕುಂಟು. ಆಚಾರ್ಯ ಮಧ್ವರು ಭಗವಂತನ ಪ್ರತಿಷ್ಠೆಯ ಸಂದರ್ಭಗಳನ್ನು ಹೇಳುವಾಗ ಅವಭೃತವನ್ನು ಉಲ್ಲೇಖ ಮಾಡ್ತಾನೆ. ಅದರ ಬಗ್ಗೆ ಸಂಹಿತೆಗಳು ಭಾರೀ ದೊಡ್ಡ ಮಾತುಗಳನ್ನು ಹೇಳ್ತವೆ. ವಿಶೇಷವಾದಂತಹ ಕರ್ಮ ಚಿಂತನೆ, ನಾನೊಂದು ಸರ್ತಿ ಕರ್ಮ ಸಮೀಕ್ಷೆಯಲ್ಲಿ ಅದನ್ನು ಸಂಹಿತೆಯ ಮಾತಿನಲ್ಲಿ ನೋಡ್ ಕೊಡಲಿದ್ದೇನೆ. ಹಾಗಾಗಿ ಅಂತಹ ಯಥಾ ರಾಜರಲ್ಲಿ ಆಗುವ ಅಶ್ವಮೇಧ ಯಾಗ, ಯಥಾಶ್ವಮೇಧಾವೃತೇನ ವೃತ ಯಥಾಶ್ವಮೇಧಾವೃತೇ ಸ್ನಾತಾಹ ಪೂತಾಹ ಭವಂತಿತ, ಅಲ್ಲಿ ಸ್ನಾನ ಮಾಡಿ ಪವಿತ್ರರಾಗ್ತಾರೋ ಹಾಗೆ ದುಷ್ಕೃತ ಸುಕೃತಶ್ಚೈವ ತಥಾ ಶಸ್ತ್ರಹತಾರಣೆ. ಅದರಂತೆ ಇದೊಂದು ದೊಡ್ಡ ಯಾಗ ಇದ್ದಾಗೆ, ರಣದಲ್ಲಿ ಒಂದು ಯಾಗ, ಹೋರಾಟದಲ್ಲಿ ಅದರಿಂದ ಶಸ್ತ್ರದಲ್ಲಿ ಆ ಗಾಯಗೊಂಡು ಸತ್ತವರು, ಆಯುಧದಿಂದ ಪೆಟ್ಟದಿಂದ ಸತ್ತವರು ರಣಾಂಗಣದಲ್ಲಿ ಬ್ರಹ್ಮವರ್ಗವನ್ನು ಬದುಕಿಸಬೇಕು, ಸ್ಥಾಪಿಸಬೇಕು, ಅವರನ್ನು ಗೆಲ್ಲಿಸಬೇಕು ಎನ್ನುವ ನೆಲೆಯಲ್ಲಿ ಇರಾದೆಯಲ್ಲಿ ಹೋರಾಡಿದವರು ಖಂಡಿತವಾಗಿಯೂ ಅವಭೃತ ಸ್ನಾನದಿಂದ ಫಲವನ್ನು ಪಡೆಯುವಷ್ಟರ ಮಟ್ಟಿನ ಅವರಿಗೆ ಯಾವುದೇ ಕರ್ಮವನ್ನು ಮಾಡಿರಲಿ ಅಂತಾರೆ. ಸುಕೃತ ದುಷ್, ಯಾಕೆಂದ್ರೆ ನಾವು ದುಷ್ಕೃತಿನೋ ಮೂಢಾಹ ಅಂತ ಕೃಷ್ಣ ಅದನ್ನು ಹೇಳಿದ್ದ. ನನ್ನೆಡೆಗೆ ಕೆಟ್ಟದ್ದು ಮಾಡಿ, ಯಾಕೆಂದ್ರೆ ಅವರು ಭಗವಂತನ ಎಚ್ಚರವನ್ನು ಪಡೆದಿರ್ತಾನೆ, ಲಾಭವನ್ನು ಮಾಡ್ತಾನೆ. ಬ್ರಹ್ಮವರ್ಗವನ್ನು ಬದುಕಿಸುವುದು ಅಂದ್ರೆ ಭಗವಂತನನ್ನೇ ಬದುಕಿಸಿದಾಗೆ ಬಿಡಿ, ಪರ್ಯಾಯವಾಗಿ ನೋಡಿಕೊಂಡ್ರೆ. ಯಾಕೆಂದ್ರೆ ದೇವರೇ ಹೇಳ್ತಾನೆ, ಎಸ್ತಾಭಿಜಾನಾ ಸಪಿ ದುಷ್ಪಿತಾ ಸತು ಅಂತ. ಯಾರು ನನ್ನ ಬಗ್ಗೆ ತಿಳುವಳಿಕೆಯನ್ನು ಜಗತ್ತೇ ತಿಳಿಸಿಕೊಡ್ತಾರೆ, ಯಾರು ನನ್ನ ಬಗ್ಗೆ ತಿಳ್ಕೊಂಡಿರ್ತಾರೆ, ಯಾರು ನನ್ನನ್ನು ಜನರಿಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ, ಕೊಡ್ತಾರೆ, ಅವರು ನನ್ನ ಅಪ್ಪ ಅಲ್ವಾ ಅಂತಾನೆ ದೇವರು. ಅಪ್ಪನ ಕೆಲಸ ಏನು? ಮಕ್ಕಳನ್ನು ಲೋಕಕ್ಕೆ ಸಮರ್ಪಿಸುವಂಥದ್ದು ಸರಿಯಾಗಿ. ಹಾಗಾಗಿ ಸರಿಯಾಗಿ ಭಗವಂತನ ಪರಿಚಯ ಮಾಡಿಸಿ ಲೋಕದಲ್ಲಿ ದೇವರನ್ನು ಪ್ರತಿಷ್ಠೆ ಮಾಡಿದವ ದೇವರ ತಂದೆಯಾಗ್ತಾನೆ ಅಂತ ದೇವರೇ ಹೇಳಿಕೊಂಡಿದ್ದಾನೆ. ನನಗಾರಪ್ಪ ಇದ್ದಾರೆ ಮತ್ತೆ ನನ್ನನ್ನು ಪರಿಚಯಿಸಿಕೊಂಡವರೇ, ಪ್ರತಿಷ್ಠೆ ಮಾಡಿದವರೇ, ತಂದುಕೊಟ್ಟವರೇ, ತಿಳಿಸಿಕೊಟ್ಟವರೇ. ಅಂದ್ರೆ ತಂದೆ ಅನ್ನಿಸುವುದು ತಂದಾಗ, ನೀ ತಂದೆ, ನಾ ಬಂದೆ, ನೀ ಎನ್ನ ತಂದೆ ಅಂತ. ಹಾಗಾಗಿ ಭಗವಂತನನ್ನು ತಂದುಕೊಟ್ಟವ ಪಾರಮಾರ್ಥಿಕವಾಗಿ, ಪ್ರಾಮಾಣಿಕವಾಗಿ, ಸತ್ಯವಾಗಿ, ತಪ್ಪು ತಪ್ಪಾಗಿ, ಬೆಪ್ಪು ಬೆಪ್ಪಾಗಿ, ಇಲ್ಲ ಸಲ್ಲದ ಗೆರೆಯಲ್ಲಿ ಹೇಳಿಕೊಟ್ಟವನಾಗುವುದಿಲ್ಲ. ಅವನಿಗೆ ಗೊತ್ತಿಲ್ಲ, ಮತ್ತೆ ಹೇಳಿಕೊಟ್ಟವನು ಸರಿಯಾಗುವುದಿಲ್ಲ. ಅದರಿಂದ ಸರಿಗಟ್ಟಿನಲ್ಲಿ ದೇವರ ಪ್ರತಿಷ್ಠೆ ಮಾಡಿದವನಾಗುವಾಗ ಅದರಂತೆ ಬ್ರಹ್ಮವರ್ಗವನ್ನು ಬದುಕಿಸುವ ಮೂಲಕ ಭಗವಂತನನ್ನು ಮೆರೆಯಿಸಿದ ಅನ್ನುವ ನೆಲೆಯಲ್ಲಿ ಅವನಿಗೆ ಇಲ್ಲಾದ್ರೆ ಅಶ್ವಮೇಧಯಾಗದ ಪುಣ್ಯ ಎಲ್ಲಿ ಹೇಳಲಿಕ್ಕಾಗ್ತದೆ? ಅಶ್ವಮೇಧಯಾಗದ ಅವಭೃತದ ಪುಣ್ಯ ಅಂದ್ರೆ ಎಷ್ಟು ದೊಡ್ಡದು. ಅಂತ ಅದ್ಭುತವಾದಂತಹ ಪುಣ್ಯವನ್ನು ಇಂತಹ ಜನರು ಪಡಿತಾರೆ ಅಂತ ಹೇಳಿ ಒಂದೊಮ್ಮೆ ಬ್ರಹ್ಮವರ್ಗದ ನಾಶಕ್ಕೆ ಏನು ಮಾಡಲಿ, ಗತಿ ಏನು, ವಿಶೇಷವಾದಂಥ ಧರ್ಮ ಯಾವುದು ಎನ್ನುವುದಕ್ಕೆ ಯಾರೊಬ್ಬರು ಯಾರಾದರೂ ಯಾವುದೇ ಪಂಗಡದಲ್ಲಾದರೂ ಅವರು ಹೋರಾಟದಲ್ಲಿ ಮಗದೊಮ್ಮೆ ಆ ದಸ್ತಿ ನಿಗ್ರಹ ಮಾಡುವ ಮೂಲಕ, ಇತರರನ್ನು ನಿಲ್ಲಿಸುವ ಮೂಲಕ, ವಿಶೇಷವಾಗಿ ಕ್ಷತ್ರಿಯರು ಒಂದೊಮ್ಮೆಯಲ್ಲಿ ದುರ್ಬಲರಾಗಿ ನಿಂತಾಗ, ಇಲ್ಲಾಂದ್ರೆ ಕ್ಷತ್ರಿಯರೆಲ್ಲ ಮಾಡ್ತಿದ್ರು. ಹೀಗಾಗಿ ಅನೇಕ ಆಯಾಮಗಳಿಂದ ಪ್ರತ್ಯೇಕವಾದ ದೂರ ದೂರದ ಚಿಂತನೆಯಿಂದ ರಾಜನ ತನದಲ್ಲಿರತಕ್ಕಂತಹ ವಿಶೇಷ ಮುತುವರ್ಜಿಗಳನ್ನು, ಪ್ರಜೆಗಳಲ್ಲಿಯೂ ಅಂತ ಹೊತ್ತಿನಲ್ಲಿ ಬೇಕಾಗಿರತಕ್ಕಂತಹ ವಿಶೇಷವಾದ ಕಾಳಜಿಯನ್ನು ಇವತ್ತು ಭೀಷ್ಮ ನಮ್ಮ ಮುಂದೆ ಇಟ್ಟಿದ್ದಾನೆ. ಮುಂದಿನ ಧರ್ಮರಾಜನ ಪ್ರಶ್ನೆಗಳನ್ನು ನಾವು ಮತ್ತೆ ತಿಳಿಯುವ. ಮತ್ತೆ ವಂದನೆಗಳು. ಶ್ರೀಕೃಷ್ಣ ನಾರಾಯಣ ನಾರಾಯಣ ನಾರಾಯಣ.